ಇವಾಗ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೆ ಎಲ್ಲ ಶಾಸಕರು ಸೇರಿ ಒಂದು ಸಭೆಯನ್ನು ಕರೆದಿದ್ದಾರೆ. ಏನೇನು ಸಮಸ್ಯೆಗಳಿವೆ, ಏನೇನು ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನಮಗೆ ಬರ್ತಕ್ಕಂಥ ಒಂದು ಅನುದಾನ ಇವಾಗ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಗೆ ಅದನ್ನು ಹೊರತು ಬಹಳಷ್ಟು ಕೆಲಸ ಕಾರ್ಯಗಳು, ಪ್ರಾಜೆಕ್ಟ್ಸ್ಗಳು ಆಗಬೇಕಾಗಿದೆ. ಅದನ್ನು ನಾವು ಕೇಳ್ತೀವಿ.
ಏನ್ ಪರ್ಟಿಕ್ಯುಲರ್ ನಿಮ್ ಕ್ಷೇತ್ರಕ್ಕೆ ಏನಾದ್ರು ಬೇಕು ಅನ್ನೋದು ಏನಾದ್ರು ಬೇಡಿಕೆ ಇದೆ?
ನಮ್ಮ ಮೊನ್ನೆ ತಾನೇ ನಮ್ಮ ಮಲ್ಲಬಾದಿ ಏತ್ ನೀರಾವರಿ ಯೋಜನೆ ಅವಶ್ಯಕತೆ ಇರ್ತಕ್ಕಂಥ ಒಂದು ಕಾರ್ಯಕ್ರಮ ಆಗಿದೆ. ಇವಾಗ ನರ್ಬೋಳಿ ಬ್ರಿಡ್ಜ್ ಕೂಡ ಕಂಪ್ಲೀಟ್ ಆಗ್ಬೇಕಂತ ಮಾನ್ಯ ಲೋಕೋಪಯೋಗಿ ಸಚಿವರಿಗೂ ಕೂಡ ನಾವು ಕೇಳಿದ್ದೀವಿ. ಅದಲ್ಲದೆ ಹೊನ್ನ ಹೊನ್ನಾಳ್ ತಿನ್ನೂರ್ ಬ್ರಿಡ್ಜ್ ಅದೂ ಕೂಡ ಇದೆ. ಅದಲ್ಲದೆ ಮತ್ತೆ ಮಹತ್ವವಾಗಿ ಇ ಆರ್ ಎಂ ಸ್ವಲ್ಪ ಇವಾಗ ನಮ್ಮಲ್ಲಿರ್ತಕ್ಕಂಥ ಕೆನಾಲ್ ವರ್ಕ್ಸ್ ಎಲ್ಲ ಏನಿದೆ ಅದಕ್ಕೆ ಹೆಚ್ಚಿನ ಒಂದು ಒತ್ತು ಕೊಟ್ಟು, ಯಾಕಂದ್ರೆ ಟೇಲ್ ಎಂಡ್ ತನಕ ನೀರು ನಿಲ್ತಾ ಇಲ್ಲ. ಸೊ ಅದಕ್ಕೆಲ್ಲ ನಾವು ಸ್ವಲ್ಪ ಹಣ ಕೇಳ್ತಾ ಇದ್ದೀವಿ ಬೇರೆ ಬೇರೆ ಅಭಿವೃದ್ಧಿ ಕೆಲಸಗಳಿಗೆ. ಮತ್ತೆ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ನಾವು ನಮ್ಮ ಕ್ಷೇತ್ರಕ್ಕೂ ಕೂಡ ಆಹ್ವಾನವನ್ನು ಮಾಡ್ತಾ ಇದ್ದೀವಿ. ಹತ್ತು ಹಲವಾರು ಕೆಲಸ ಕಾರ್ಯಗಳು ಏನೇನು ಇವಾಗ ಸೆಪ್ಟೆಂಬರ್ ಸೆವೆಂಟೀನ್ಗೆ ಮತ್ತೆ ಮಾನ್ಯ ಮುಖ್ಯಮಂತ್ರಿ ಅವರು ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಕಲಬುರಗಿಗೆ ಬರೋರಿದ್ದಾರೆ. ಸೊ ಆ ವಿಷಯಗಳೆಲ್ಲ ನಾವು ಚರ್ಚೆ ಮಾಡ್ತೀವಿ.
ಉಸ್ತುವಾರಿ ಸಚಿವರು ಅಥವಾ ಸಚಿವರ ಬಗ್ಗೆ ಏನಾದರೂ ತಮಗೆ ಸ್ಪಂದನೆ
ಸಮಾಧಾನ, ಪೂರ್ಣ ಸಮಾಧಾನ ಇದೆಯಾ ಸರ್?
ಇಲ್ಲ, ಎಲ್ಲರೂ
ಸಚ್ ನಿಮ್ಮ ಉಸ್ತುವಾರಿ ಸಚಿವರ ಕಾರ್ಯವೈಖರಿ ಅಥವಾ ಯಾವ್ದಾದ್ರು
ಕಾರ್ಯವೈಖರಿ ಬಗ್ಗೆ?
ಈಗ ಉಸ್ತುವಾರಿ ಸಚಿವರು ಇಲ್ಲೇ ಇದ್ದಾರೆ.
ಇಲಾಖೆಯಲ್ಲಿ ಕೆಲಸ ಆಗದೆ ಏನಾದ್ರು?
ನಮ್ಮ ಜಿಲ್ಲೆಯಲ್ಲಿ ಇಬ್ರು ಜನ ಸಚಿವರಿದ್ದಾರೆ. ಇವಾಗ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ಮತ್ತೆ ಪ್ರಿಯಾಂಕ್ ಅವರು, ನಾವೆಲ್ಲರೂ ಕೂಡಿ ಜೊತೆಯಾಗಿ ಬರ್ತಾ ಇದ್ದೀವಿ. ಏನು ಪ್ರಶ್ನೆ ಇಲ್ಲ.
ಸರ್, ಆಮೇಲೆ ಖರ್ಗೆ ಅವರು ಸರ್
ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಜ್ಯ ರಾಜಕಾರಣಕ್ಕೆ ಬರೋ ಬಗ್ಗೆ ಒಂದಷ್ಟು ಚರ್ಚೆಗಳು ಶುರುವಾಗ್ತಾ ಇದೆ. ಎಲ್ಲೊಂದ್ ಕಡೆ ಇಬ್ಬರ ಜಗಳ ಮೂರನೇವ್ರಿಗೆ ಲಾಭ ಆಗುತ್ತೆ ಅನ್ನೋ ತರ ಒಂದಷ್ಟು ಚರ್ಚೆಗಳು, ರಾಜಕೀಯ ಚರ್ಚೆಗಳಾಗ್ತಾ ಇರ್ತಕ್ಕಂಥ.
ಇಲ್ಲ, ಮೊನ್ನೆ ಅವರು ಮಾಡಿರುವಂತಹ ಒಂದು ಸ್ಟೇಟ್ಮೆಂಟ್ ನಾನು ಕೂಡ ನೋಡಿದ್ದೀನಿ. ಯಾಕಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅವರು ವಿರೋಧ ಪಕ್ಷದ ನಾಯಕರಾಗಿ ಕೆಲಸವನ್ನು ಮಾಡಿದ್ದಾರೆ. ದಿವಂಗತ ಧರಮ್ ಸಿಂಗ್ ಸಾಹೇಬರು ಅಂತಹ ಒಂದು ಸಂದರ್ಭದಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಮೊಳಕಾಲ್ಮೂರಲ್ಲಿ ಏನು ಏನೇನು ಚುನಾವಣೆ ಇದೆ, ಎಚ್ ಕೆ ಪಾಟೀಲ್ ಅವರು ಕೂಡ ಮೇಲ್ಮನೆಯಲ್ಲಿ ಅವರು ಕೂಡ ಚೇರ್ಮನ್ ಆಗಿದ್ರು. ಅಂತಹ ಒಂದು ಸಂದರ್ಭದಲ್ಲಿ ಅಂಬರೀಶ್ ಅವ್ರಿಗೂ ನಾವು ಎಲ್ಲರೂ ಸೇರಿ ಚುನಾವಣೆ ಸೋಲಿಸಿದ್ವಿ. ಎಲ್ಲ ಸತತವಾಗಿ ಒಂದು ಸಂಘಟನೆ ಎಲ್ಲ ಮಾಡಿದ್ವಿ ಅಂತ ಅವಾಗ ಆಕಾಂಕ್ಷಿಯವರು ಎಲ್ಲರೂ ಕೂಡ ಇದ್ರು. ಅವಾಗ ಎಸ್ ಎಂ ಕೃಷ್ಣ ಅವ್ರು ಮಾಡಿದಾರಂತ ಅವ್ರು ಹೇಳಿದ್ದಾರೆ. ಅವರಂತೂ ಮುಖ್ಯಮಂತ್ರಿ ಆಗಕ್ಕೆ ಅರ್ಹರಿದ್ದಾರೆ ಅಂತ ಪ್ರಶ್ನೆನೇ ಇಲ್ಲ. ಅವರು ಮುಖ್ಯಮಂತ್ರಿ ಮಾಡೋರು. ಏನು ಅವ್ರು ಮುಖ್ಯಮಂತ್ರಿ ಆಗ್ತಕ್ಕಂಥ ಒಂದು ಪ್ರಶ್ನೆ ಬರಲ್ಲ.
ಅಂದ್ರೆ ಆಗೋರು ಅಂದ್ರೆ ಅವರೇ ರಾಜ್ಯ ರಾಜಕಾರಣಕ್ಕೆ ಬರೋ ಅಗತ್ಯ ಇಲ್ಲ ಅಂತ ಹೇಳ್ತಿದ್ರೆ ನೀವು
ಅಲ್ಲ ಅವ್ರು ಅಲ್ಲ ಅಗತ್ಯ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅವರು ಮುಖ್ಯಮಂತ್ರಿ ಮಾಡ್ತಕ್ಕಂಥ ಒಂದು ಸ್ಥಾನದಲ್ಲಿದ್ದಾರೆ. ಮುಖ್ಯಮಂತ್ರಿ ಆಗ್ತಕ್ಕಂಥ ಎಲ್ಲ ರೀತಿಯಿಂದ ಅರ್ಹರಿದ್ದಾರೆ ಅವರು. ಅದು ಎಲ್ಲರಿಗೂ ಕೂಡ ಗೊತ್ತಿದೆ. ಮತ್ತೆ ಏನಾದ್ರೂ ಮುಂದೆ ಇರ್ತಕ್ಕಂಥ ಒಂದು ತೀರ್ಮಾನ ಮಾಡ್ಬೇಕಂದ್ರೆ ಅದು ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ನಾವೆಲ್ಲರೂ ಒಬ್ಬ ಶಿಸ್ತಿನ ಸಿಪಾಯಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದೀವಿ, ಮುಂದೆ ಕೂಡ ಮಾಡ್ತೀವಿ.
ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಜಗಳ ಆಗ್ತಾ ಇದೆ, ಇಬ್ರು ಮಧ್ಯೆ.
ನೀವು ಸ್ವಾಗತ ಮಾಡ್ತೀರಾ ಸರ್?
ಅವ್ರು ಬರೋದು ಸೂಕ್ತ ಅಂತೀರಾ ಅಂತ?
ಇದು ಯಾವಾಗಲೂ ಕಾಂಗ್ರೆಸ್ ಪದ್ಧತಿ ಹೆಂಗಿದೆ ಅಂದ್ರೆ ಪರಂಪರೆ, ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಹೈಕಮಾಂಡ್ ಅವರು ಯಾರಿಗೆ ಹೇಳ್ತಾರೆ ಅವ್ರಿಗೆ ನಾವು ಸಪೋರ್ಟ್ ಮಾಡ್ತೀವಿ.
ಸರ್, ಅವರು ರಾಜ್ಯ ರಾಜಕಾರಣಕ್ಕೆ ಬಂದ್ರೆ ಸ್ವಾಗತ ಮಾಡ್ತೀರಾ ತಾವು?
ಖಂಡಿತವಾಗಿ ಸ್ವಾಗತ ಮಾಡ್ತೀವಿ ಎಲ್ಲರೂ. ಇವತ್ತು ಡಿ ಕೆ ಶಿವಕುಮಾರ್ ಅವರು ಕೂಡ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಹೇಳಿದ್ದಾರೆ. ಅವ್ರು ಹೇಳ್ತಕ್ಕಂಥ ಎಲ್ಲರೂ ಕೂಡ ಸ್ವಾಗತ ಮಾಡ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ. ಅದು ಹೈಕಮಾಂಡ್ ಮಾಡ್ತಕ್ಕಂಥ ಒಂದು ತೀರ್ಮಾನ.
ಈಗ ಅವರೇ ಅಲ್ಲ ಹೈಕಮಾಂಡ್, ಅವರೇ ಮನ್ಸು ಮಾಡ್ಬೋದು, ಮುಗೀತು.
ಅದೇ ಹೇಳದಲ್ಲ ನಾನು ನಾನ್ ನಾನು ಹೇಳಿದೇನು, ಅವರು ಮುಖ್ಯಮಂತ್ರಿ ಮಾಡೋರು, ಅವರೇ ಹೈಕಮಾಂಡ್.
ಅವರೇ ತೀರ್ಮಾನ ಮಾಡ್ಬೇಕು
ಇವತ್ತು ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿ ಕೆಲಸವನ್ನು ಮಾಡಿದ್ದಾರೆ, ಅವ್ರು ತೀರ್ಮಾನ ಮಾಡ್ತಾರೆ.
ಸರ್. ಆಮೇಲೆ ಈ ಸಭೆಗೆ ಡಿ ಸಿ ಎಂ ಅವ್ರಿಗೆ ಆಹ್ವಾನ ಕೊಟ್ಟಿಲ್ವಂತೆ ಏನ್ ಸರ್?
ನಿಮಗೆ ಅನ್ಸುತ್ತೆ ಸರ್,
ಈಗ
ಬಹಳಷ್ಟು ಟೀಕೆಗಳು ಇದೆ.
ಕೆಪಿಸಿಸಿ ಅಧ್ಯಕ್ಷರು ಈ ಸಭೆಯಲ್ಲಿ ಇರ್ಬೇಕಿತ್ತು ಅಂತ ನಿಮಗೆ ಅನ್ಸುತ್ತಾ?
ಈಗ ಮೊನ್ನೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಮೊನ್ನೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಸಭೆಯನ್ನು ಮಾಡಿದ್ರು. ಅಂತ ಒಂದು ಸಂದರ್ಭದಲ್ಲಿ ಅವರು ಸಿಎಂ ಅವರು ಕರೆದಿಲ್ಲ, ಡಿ ಸಿ ಎಂ ಅವರು ಕರೆದಿಲ್ಲ. ಇವತ್ತು ಪ್ರತ್ಯೇಕವಾಗಿ ಏನು ಶಾಸಕರೇ ಕೊಟ್ ಕೊಟ್ಟಿರುವಂತಹ ಒಂದು ಅನುದಾನ ಏನಿದೆ, ಮಾನ್ಯ ಮುಖ್ಯಮಂತ್ರಿ ಅವರು ಕರೆದಿದ್ದಾರೆ. ಬಹುಶಃ ಡಿ ಸಿ ಎಂ ಅವರು ಕೂಡ ಬೇರೆಯವ್ರಿಗೂ ಕೂಡ ಇಲ್ಲಿ ಇರ್ತಕ್ಕಂಥ ಬೆಂಗಳೂರು ಅವ್ರ ಶಾಸಕರು ಕರೆಸ್ತಾ ಇದ್ದಾರೆ. ಓಕೆ.